ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ. ಅವ್ರಿಗೆ ಏನಾದರೂ ರಿಲ್ಯಾಕ್ಸೇಷನ್ ಮಾಡುವಂತ.
ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಆಗ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ. ಅವರು ಕೇಳಿ ಏನಾದ್ರು ಸಾಧ್ಯ ಇದ್ದರೆ ಮಾಡ್ತಾರೆ.
ಬಡ ಕುಟುಂಬದವರು ಇಲ್ಲಿ ಸುಮಾರು 11 ಜನ ಮೃತಪಟ್ಟಿದ್ದಾರೆ. ಆ 8 ಜನ ಸಹ ಮನೆಯವರು ಗೊತ್ತಿಲ್ಲ, ಅಲ್ಲಿ ಇಲ್ಲಿಲ್ಲ. ಆ 8 ಜನ ಮತ್ತೆ ಈ 2 ಮನೆಯವರು, ಒಟ್ಟು 11 ಮನೆಯವರ ಒಂದು ಮೃತದೇಹಕ್ಕೆ ನಿಜವಾಗ್ಲೂ ಸರ್ಕಾರ ಸುಮಾರು ಒಂದು 50-50 ಲಕ್ಷ ರೂಪಾಯಿ ಕೊಡಬೇಕು ಒಬ್ಬೊಬ್ಬರಿಗೆ. ಅದಲ್ಲದೆ ಮೊನ್ನೆ ಮೊನ್ನೆ ಇಲ್ಲಿನ ಯಾರು ರಾಜಕೀಯದವರು, ರಾಜಕಾರಣಿಗಳು ಯಾರು ಬರ್ತಾರೆ, ಅವ್ರು ಬಂದು ಖಾಲಿ ಅವರಿಗೆಲ್ಲ ಆಶ್ವಾಸನೆ ಕೊಡಬಾರ್ದು, ನಾವು ಎಲ್ಲ ಇದ್ದೇವೆ ಅಂತೇಳಿ. ಅವರಿಗೆ ಅಂತ ಅವರ ಮಕ್ಕಳಿಗೆ, ಅವರ ಮನೆಯವರಿಗೆ ಯಾರು ಕಳ್ಕೊಂಡಿದ್ದಾರೆ ಆ ಮನೆಯವರಿಗೆ ಸಹ ಒಂದು 50-50 ಲಕ್ಷ ಕೊಡುವ ಒಂದು ಯೋಚನೆಯನ್ನು ಮಾಡಬೇಕು. ಯಾಕೆಂದ್ರೆ ಮೊನ್ನೆ ಮೊನ್ನೆ ನಾನು ಒಬ್ಬರ ಬಗ್ಗೆ ದೂರದಲ್ಲ, ಇದೇ ಬಗ್ಗೆ ನಾನಿರುವಾಗಲೇ ವೀರೇಂದ್ರ ಹೆಗ್ಡೆ ಅವರು ಬಂದಿದ್ದಾರೆ. ಅವರನ್ನು ದೂರ ಬೇಕಂತಲ್ಲ, ಬಂದಾಗ ಇಲ್ಲಿ ಪರಿಶೀಲಿಸಿ ಹಾಗೆ ಹೋಗಿದ್ದಾರೆ. ನಾನು ಹೇಳುದು ಈ ಬಡ ಕುಟುಂಬಗಳಿಗೆ ಯಾರಿಗಾದ್ರೂ ಸಹ ಅವರ ವತಿಯಿಂದ, ಅವರ ಸ್ವಂತ ದುಡ್ಡಿಂದ, ಅದಲ್ಲದೆ ಅವರ ಆದಾಯ ಬರುವ ಈ ದೇವಸ್ಥಾನ ಯಾವ ಆಡಳಿತ ಮಂಡಳಿಯಿಂದ ಆದ್ರೂ ಸಹ ಇವರಿಗಳಿಗೆ ಒಂದು ಬಂದು ತಮ್ಮ ಕೈಯಲ್ಲಾದ ಒಂದು ಸ್ವಲ್ಪ ಆದ್ರೂ ಹಣ ಕೊಡ್ಬೋದಿತ್ತಲ್ಲ. ಯಾಕೆಂದ್ರೆ ಈ ಮನೆಗೆ ಒಂದು ಒಬ್ಬೊಬ್ಬರಿಗೆ ಒಂದು 10-10 ಲಕ್ಷ ಆದ್ರೂ ಕೊಡ್ಬೋದಿತ್ತಲ್ಲ. 1 ಕೋಟಿ ರೂಪಾಯಿ ಕೊಟ್ರೆ 10 ಜನಕ್ಕೆ 1 ಕೋಟಿ ರೂಪಾಯಿ ಆಗ್ತದೆ, ಅದು ಕೊಡ್ಬೋದಿತ್ತಲ್ಲ. ಎಷ್ಟೋ ಜನ ಎಲ್ಲ ಇಲ್ಲಿರುವ ದೊಡ್ಡ ದೊಡ್ಡ ರಾಜಕೀಯದವರು, ರಾಜಕಾರಣಿಗಳು ಯಾರು ಸಹ ಇಂಥ ಬಡವರಿಗೆ, ಬಡ ಮಕ್ಕಳಿಗೆ ಯಾರಾದ್ರೂ ಹೆಲ್ಪ್ ಮಾಡಬೇಕು, ತಮ್ಮ ಕೈಯಲ್ಲಾದ ಹಣವನ್ನು ಕೊಡಬೇಕು. ನಾನು ಯಾರನ್ನ ಅವರ ವೀರೇಂದ್ರ ಹೆಗ್ಡೆನೇ ಅವ್ರನ್ನ ಗುರಿ ಇಟ್ಟು ಹೇಳೋದಲ್ಲ. ಅವ್ರು ಬಂದ ಲೆಕ್ಕದಲ್ಲಿ ಅವ್ರು ಬಂದ ಇಲ್ಲಿ ನಾನು ನೋಡ್ತಾ ಇದ್ದೆ, ಆ ದಿವಸ ಇಲ್ಲಿ ಕೆಲಸ ಮಾಡ್ತಿದ್ದೆ, ಆ ದಿನ ಅವ್ರು ಬಂದಿದ್ದಾರೆ. ಬಂದಾಗ ನಾನು ಪ್ರತಿಯೊಂದು ಈ ಹೆಣ್ಣು ಮಕ್ಕಳಿಗಾಗ್ಲಿ ಇಲ್ಲಿ ಕಳ್ಕೊಂಡ ಮನೆಯವರಿಗೆ ಒಂದು 10-10 ಲಕ್ಷ ರೂಪಾಯಿ ಕೊಟ್ಟಿದ್ರೆ ಏನು ಬೇಜಾರಿಲ್ಲ, ಕೊಡ್ಬೋದಿತ್ತು. ಅದು ಹೇಳಿದ್ರೆ ಏನೋ ಇವರು ಬ್ಯಾಂಕಿನ ವಿಷಯ ಮಾತಾಡಿದ್ರು, ಹಣದ ವಿಷಯ ನಾನು ವಿಡಿಯೋದಲ್ಲಿ ನೋಡಿದೆ, ಅದು ಬ್ಯಾಂಕಲ್ಲಿ ನೋಡ್ಕೊಳ್ಳಿ ಅಂತ. ಬ್ಯಾಂಕ್ ಇದಲ್ಲ, ತಮ್ಮ ಕೈಯಲ್ಲಿಂದ ಆದಾಯದಿಂದ ದುಡ್ದು ಹಣದಾದ್ರೂ ಕೊಡ್ಬೋದು. ಅದಿಲ್ಲದ್ರೆ ದೇವಸ್ಥಾನಕ್ಕೆ ಬಂದ ಹಣದಲ್ಲಿ ಯಾವ್ದಾದ್ರು ಟ್ರಸ್ಟ್ನ ವತಿಯಿಂದ ಇಲ್ಲಿರುವ ಪ್ರತಿಯೊಂದು 11 ಮನೆಗಳಿಗೆ ಒಂದು 10-10 ಲಕ್ಷ ಕೊಡ್ಬೋದಿತ್ತಲ್ಲ. ಹಣವೇ ಮುಖ್ಯ ಅಲ್ಲ, ಹಣ ಮನೆ ಕಟ್ಟಲಿಕ್ಕೆ ಬೇರೆ ಕಡೆ ಆದ್ರೆ ವ್ಯವಸ್ಥೆ ಆಗ್ತಿದೆ. 10 ಲಕ್ಷ ದುಡ್ಡಿದ್ರೆ ಮಾತ್ರ ಈಗ ಪ್ರಪಂಚ ಇದೆ. ಈ ಮಕ್ಕಳಿಗೆ ಏನ್ ಮಾಡ್ತಾರೆ ಈಗ? ತಂದೆ ತಾಯಿ ಕಳ್ಕೊಂಡ್ರೆ ಏನ್ ಮಾಡ್ತಾರೆ? ಅವ್ರ ಮನೇಲಿ ಒಂದು ಲೊಕೇಶನ್ ಅಂತ ಇಲ್ಲ, ಮತ್ತೆ ಒಂದು ಮನೇಲಿ 4-5 ಜನ ಕಳ್ಕೊಂಡಿದ್ದಾರೆ. ಅವ್ರ ಸಂಬಂಧಿಕರು ಎಷ್ಟು ರೋದನ ಪಡ್ತಾ ಇದ್ದಾರೆ. ಅವರಿಗೋಸ್ಕರ ಒಂದು ಕೂತ್ಕೊಳ್ಳಿಕ್ಕೆ ಒಂದಾದ್ರೂ ಮನೆ ಕಟ್ಕೊಳ್ಳಿಕ್ಕೆ ಆದ್ರೂ ಆಗ್ತದೆ. ಆದ್ರಿಂದ ನನಗೆ ಈ ದುಃಖದಿಂದ ಈ 2 ಮನೆಗಳಿಗೆ ನನ್ನ ಹತ್ರ ಆಗುವ ಒಂದು ಸಮಯ ಅಂದ್ರೆ ಹೆಚ್ಚಿಗೆ ಹಣ ಕೊಡ್ಲಿಕ್ಕೆ ನನ್ನ ಹತ್ರ ಆಗಲ್ಲ. ನಾನು ಕೇವಲ ಒಂದು ಚಿಕ್ಕ ಅಮೌಂಟ್ ಅನ್ನು 2 ಮನೆಗೆ ನಾನೊಂದು 10-10 ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ. ಯಾಕೆಂದ್ರೆ ನಾನು ದುಡ್ದದ್ದು, ಯಾಕೆಂದ್ರೆ ಟ್ಯಾಂಕರಲ್ಲಿ ನೀರು ಹಾಕಿ ದುಡ್ದು ಹಣ, ಯಾಕೆಂದ್ರೆ ಬೇಜಾರಾಗ್ತದೆ ಈ ಮನೆಯವ್ರು ನೋಡುವಾಗ. ಇದನ್ನು ನೋಡಿ ಆದ್ರೂ ದೊಡ್ಡ ದೊಡ್ಡ ರಾಜಕೀಯದವರು ಬಂದು ಈ ಬಡ 10-11 ಮನೆಗಳು ಸಹ ಸ್ವಲ್ಪ ಸ್ವಲ್ಪ ಆದ್ರೂ ಹಣ ಕೊಡಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ನೋಡಿ.